ಆ, ವೀಕ್ಷಕರೇ, ಯೋಗೇಶ್ ಅವರು ಹೇಳೋದನ್ನ ನಾವು ಕೇಳಿಸ್ಕೊಂಡ್ವಿ ಯಾವಾಗ್ಲೇ. ನೂರ ನೂರೈವತ್ತು ಜನಕ್ಕೆ ಜನಸ್ನೇಹಿ ಆಶ್ರಮದಲ್ಲಿ ತುಂಬಾ ಕಂಜೆಸ್ಟೆಡ್ ಆಗ್ತಾ ಇದೆ. ಅಲ್ಲಿ ನಾವು ಉಳಿಸ್ಕೊಳ್ತಾ ಇದೀವಿ ಅಂದ್ರೆ ಅವರಿಗೆಲ್ಲ ಸೌಕರ್ಯಗಳನ್ನ ನಾವು ನೀಡಬೇಕು. ಆ ಕಾರಣದಿಂದಾಗಿ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಒಂದು ಚೆನ್ನಾಗಿರುವಂತಹ ಒಂದು ನಿರ್ಮಾಣವನ್ನ ಮಾಡಬೇಕು ಕಟ್ಟಡ ಅನ್ನೋ ಉದ್ದೇಶವನ್ನ ಹೊಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಿಲ್ಲ ಅಂದ್ರೂ ಒಂದು ಐದು ಸಾವಿರ ಜನ ನಿರ್ಗತಿಕರಿಗೆ ಅವರು ಆಶ್ರಯವನ್ನ ನೀಡಬೇಕು ಅನ್ನೋ ಯೋಜನೆಯನ್ನ ಹಮ್ಮಿಕೊಂಡಿದ್ದಾರೆ. ಸೊ ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ಆ, ಯೋಗೇಶ್ ಅವರೇ, ನಾವು ಅಲ್ಲಿ ನೋಡಿದ್ವಿ, ತುಂಬಾ ಚಿಕ್ಕ ಜಾಗದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಆ, ವ್ಯವಸ್ಥಿತವಾಗಿ ಅಲ್ಲಿ ಮಾಡ್ತಾ ಇದ್ದೀರಾ.
ಹೌದು.
ಆಮೇಲೆ ಈ ಜಾಗಕ್ಕೆ ನಾವು ನೋಡ್ತಾ ಇದೀವಿ, ಇಲ್ಲಿ ಏನೋ ಒಂದು ಕನಸನ್ನ ಕಟ್ಕೊಂಡು ನೀವು ಈ ಒಂದು ಸೌಧವನ್ನ ಕಟ್ಟಿಸ್ಬೇಕು ಅಂತ ಹೇಳ್ತೀರಾ. ಯಾವ ತರ ಸೌಧ ಏನು ಅಂತ ತಿಳಿಸಿ.
ಸೊ ಇದು ನಿಜವಾಗ್ಲೂ ಜನಸ್ನೇಹಿ ಸ್ವರ್ಗ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಕರ್ನಾಟಕದಲ್ಲಿ ಅದು ಭೂಮಿ ಮೇಲೆ ಒಂದು ಸ್ವರ್ಗ ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಒಂದು ಪ್ರಯತ್ನ. ಅದು ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಅನಾಥರು, ನಿರ್ಗತಿಕರು, ಊಟ ಇಲ್ಲದೆ ನರಳಾಡುವಂಥ ವ್ಯಕ್ತಿಗಳಿಗೆ ಮಾತ್ರ ಆಶ್ರಯ ತಾಣವಾಗಿರಬೇಕು, ಆ ನೆಮ್ಮದಿಯ ತಾಣವಾಗಿರಬೇಕು, ಸ್ವರ್ಗದ ರೀತಿಯಲ್ಲಿರಬೇಕು ಅವ್ರಿಗೆ.
ಹ್ಮ್
ಇಲ್ಲಿ ಬಂದರೆ ಕನಿಷ್ಠ ಪಕ್ಷ ಮುಕ್ತಿ, ನನಗೆ ಇಲ್ಲಿ ಎಲ್ಲದರಲ್ಲೂ ಮುಕ್ತಿ ಇದೆ, ಇಲ್ಲಿ ನನ್ನ ಜೀವನ ಇಲ್ಲಿ ಕಳೆಯೋದು ನಿಜವಾಗ್ಲೂ ಒಂದು ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಕಳೆದಷ್ಟು ಪುಣ್ಯ ನನಗೆ ಇಲ್ಲಿ ಸಿಗಬೇಕು ಅನ್ನೋ ಭಾವನೆ ಎಲ್ರಿಗೂ ಬರಬೇಕು.
ಹ್ಮ್ ಹ್ಮ್
ಸೊ ಹಾಗಾಗಿ ಈ ಒಂದು ಆ, ಜನಸ್ನೇಹಿ ಸ್ವರ್ಗವನ್ನು ನಿರ್ಮಾಣ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಎರಡು ಎಕರೆ ಜಾಗದಲ್ಲಿ ಆ, ಕಟ್ಟಡಕ್ಕೆ ಏನೇನೆಲ್ಲ ವ್ಯವಸ್ಥೆ ಬೇಕು ಅದರಲ್ಲಿ ಒಂದು ಪಾರ್ಟ್ ಅಂತ ತಗೊಂಡು ಇಲ್ಲಿ ಒಂದು ಅಂದ್ರೆ ನಿರಾಶ್ರಿತರು ಮಲಗೋದಕ್ಕೆ, ಅಂದ್ರೆ ದೇವ್ರ ಮಕ್ಕಳು ಮಲಗುವಂಥ ಒಂದು ಜಾಗವನ್ನ ನಾವೀಗ ಮಾಡ್ತಾ ಇದೀವಿ.
ಸುಮಾರು ಓಕೆ ಹ್ಮ್ ಹ್ಮ್ ಎಷ್ಟರವರೆಗೂ ಬಂದಿದೆ ಕಾರ್ಯ ಇವಾಗ?
ಸೊ ಇದು ಹಂಡ್ರೆಡ್ ಅಲ್ಲಿ ಒಂದು ಟೆನ್ ಪರ್ಸೆಂಟ್ ಕೂಡ ಕಂಪ್ಲೀಟ್ ಆಗಿಲ್ಲ. ನೀವು ಅನ್ಕೊಳ್ಬೋದು ಯೋಗೀಶ್ ಅವರೇ, ಇದು ಹೆಚ್ಚು ಕಮ್ಮಿ ನೀವು ಇಷ್ಟೆಲ್ಲ ಮಾಡಿದೀರಾ ಅಂದಮೇಲೆ ಸರ್ಕಾರ ನಿಮಗೆ ಜಾಗ ಕೊಟ್ಟಿರತ್ತೆ ಅಂತ.
ಓಕೆ. ಹ್ಮ್ ಹ್ಮ್
ಸೊ ಖಂಡಿತವಾಗ್ಲೂ ಸರ್ಕಾರ ಕೊಟ್ಟಂತ ಜಾಗ ಅಲ್ಲ. ಏನು ಜನಸ್ನೇಹಿ ಸಂಸ್ಥೆಯನ್ನು ನಂಬಿ ಜನ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಅವ್ರ ಕೈಲಾದಂಥ ಸಹಾಯವನ್ನ ಮಾಡ್ತಾ ಇದ್ರು. ಆ ಸಹಾಯದ ಹಣದಲ್ಲೇ ಖರೀದಿ ಮಾಡಿ ಅದನ್ನ charitable trust ಹೆಸರಿಗೆನೆ ಬರೆದು, ಯಾಕಂದ್ರೆ ಅದು ಸಾಕಷ್ಟು ಜನರ ಪ್ರಶ್ನೆ, ಯೋಗೇಶ್ ಅವರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಶ್ರಮ ಕಟ್ತಾ ಇದ್ದಾರೆ ಅಂದ್ರೆ ಅವ್ರು ಸ್ವಂತಕ್ಕೆ ಮಾಡ್ಕೊಂತ ಇದಾರೇನೋ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಬಹಳ ಬೇಜಾರಾಯ್ತು, ಒಂಥರ ಖುಷಿನೂ ಆಯ್ತು ಅವ್ರು ಹಾಕಿದ ಕಮೆಂಟ್ ಕೇಳಿ. ಆ ಯೋಗೇಶ್ ಅವರೇ, ನೀವು ಆಶ್ರಮ ಕಟ್ತಾ ಇದ್ದೀರಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ, ನಾಳೆ ನೀವು ಸತ್ತೋದ್ರೆ ಏನ್ ಮಾಡ್ತೀರಾ ಅಂತ ಒಂದು ಕಮೆಂಟ್ ಹಾಕಿದ್ರು. ನನಗೆ ಒಂಥರ ನಗು ಬಂತು, ಬೇಜಾರಾಯ್ತು, ಏನ್ ಹೇಳ್ಬೇಕಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಸತ್ತೋದ ಮೇಲೆ ಏನು ಮಾಡ್ತೀರಾ ಅನ್ನೋ ಪ್ರಶ್ನೆ ಅವ್ರಿಗೆ ಮೂಡಿದೆ. ಸೊ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂಥವ್ರಿಗೆ ಅಂದ್ರೆ, ಎಲ್ಲೋ ಕೂತ್ಕೊಂಡು ಈಸಿಯಾಗಿ ಅದರ ಆ ಥರ ವರ್ಡ್ಗಳನ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ.
ನಿಜ, ಸತ್ತೋಗಿದ್ದಾಗಿಂದ ವಿಷಯಕ್ಕಿಂತ ಬದುಕದಾಗ ಏನ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನೋಡು ಕಣ್ಣಾರೆ ಅಂತ.
ಬದುಕಿದ ಹೌದು, ಆ ನಾವು ಬದುಕಿದಾಗ ಏನು ಮಾಡಿದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಸಾವಿರಾರು ಜನದ ಪ್ರಶ್ನೆ ಕೂಡ ಆಗಿರ್ಬೋದು, ಯೋಗೇಶ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಿದ್ದಾರೆ ಅಂದ್ರೆ ನಾಳೆ ಇದನ್ನೆಲ್ಲ ಯಾರು ನಡೆಸ್ತಾರೆ, ಅಥವಾ ಇದನ್ನ ಅವ್ರು ಈ ಸ್ವಂತಕ್ಕೆ ಮಾಡ್ಕೊಂಡಿದಾರಾ, ಇಲ್ಲ ಏನು ಸಾರ್ವಜನಿಕರಿಗೆ ಇದು ಉಪಯೋಗ ಆಗುತ್ತಾ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ.
ಹೌದು. ಹ್ಮ್
ನನ್ನ ಏಜ್ಗೆ ನಾನು ಮಾಡಿರೋ ಕೆಲಸ ನನಗೆ ದೊಡ್ಡದಾಗಿದೆ. ಸೊ ಬೇರೆಯವ್ರಿಗೆ ಏನು ಅನ್ಸುತ್ತೆ ಅನ್ನೋದ್ರ ಬಗ್ಗೆ ನನಗೆ ಅದು ಗೊತ್ತಿಲ್ಲ. ಈ ಸಂಸ್ಥೆ ನಾನು ಇರೋವರೆಗೂ ನಾನು ಖಂಡಿತವಾಗ್ಲೂ ನನ್ನ ಕೈಲಾದಷ್ಟು ಮಟ್ಟಿಗೆ ನಡ್ಸ್ಕೊಂಡು ಹೋಗ್ತೀನಿ. ಮುಂದಿನ ಪೀಳಿಗೆಗೆ ಬಂದು ಯಾರು ಇದನ್ನ ನಡೆಸೋದಕ್ಕೆ ಅರ್ಹರಾಗಿರ್ತಾರೋ ಅವ್ರು ಖಂಡಿತವಾಗ್ಲೂ ನಡೆಸ್ತಾರೆ.
ಹ್ಮ್ ಹ್ಮ್
ಸಾರ್ವಜನಿಕರಿಗೆ ಮತ್ತೆ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಈ ಜಾಗ ಮುಡಿಪಾಗಿರುತ್ತೆ.
ಹ್ಮ್ ಸುಮಾರು ಎಷ್ಟು ಅಂದಾಜ್ ಹಾಕೊಂಡಿದ್ದೀರಾ, ಎಷ್ಟು ಹಣ ಖರ್ಚಾಗಬಹುದು ಈ ಒಂದು ಕಟ್ಟೋದಕ್ಕೆ ಅಂತ.
ಹಣ ಇಷ್ಟು ಅಷ್ಟು ಅಂತ ಇಲ್ಲ. ಈಗ ನಿಮ್ಗೊಂದು ಅನುಭವ ಇದ್ರೆ ಒಂದು ತರ್ಟಿ ಫಾರ್ಟಿಲಿ ಮನೆ ಕಟ್ಟಿದ್ರೇ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕಾಗತ್ತೆ.
ಹೌದು ಹೌದು.
ಸೊ ನಾನಿಲ್ಲಿ ಎರಡು ಎಕರೆ ಜಾಗದಲ್ಲಿ ಅನಾಥರಿಗೆ ಆಗಿರ್ಬೋದು, ಆದರೆ ದೇವ್ರ ಮಕ್ಕಳು ವಯಸ್ಸಾಗಿರೋಂಥವ್ರಿಗಾಗಿರ್ಬೋದು, ಜೊತೆಗೆ ಎಷ್ಟೋ ಜನ ಮಕ್ಕಳು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ, ಅಂಥವ್ರಿಗೆ ಉಚಿತ ಶಿಕ್ಷಣ ಒಂದರಿಂದ ಹತ್ತನೇ ತರಗತಿವರೆಗೂ ಅವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಅವ್ರಿಗೆ ಸ್ಕೂಲ್ಗೆ ಹೋಗ್ಬೇಕಾಗದ ಎಲ್ಲ ವ್ಯವಸ್ಥೆನೂ.
ಹ್ಮ್. ಸೊ ಓಕೆ, ಇದು ಕೇವಲ ಆ, ಏನಂದ್ರೆ ನಿರ್ಗತಿಕರಿಗೆ ಮಾತ್ರವಲ್ಲ, ಮುಂದೆ ನೀವೇನಾದ್ರು ಶಿಕ್ಷಣದಲ್ಲಿ ಏನಾದ್ರು ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ಬೇಕು ಅಂದ್ರೆ ಅವರು ಕೂಡ ಇಲ್ಲಿರ್ಬೋದು.
ಖಂಡಿತವಾಗ್ಲು ಇದು ಕೇವಲ ನನ್ನ ನನ್ನ ಉದ್ದೇಶ ಏನಿದೆ ಅಂತ ಹೇಳಿದ್ರೆ ಬರೀ ವಯಸ್ಸಾಗಿರೋಂಥವ್ರನ್ನೇ ನೋಡ್ಕೊಳ್ಳೋದಂಥದ್ದಲ್ಲ, ಜೊತೆಗೆ ನಮ್ಮ ಸಮಾಜದಲ್ಲಿ ಒಂದಷ್ಟು ಅರಿವು ಮೂಡಿಸುವಂಥ ಕೆಲಸಗಳಾಗಬೇಕು, ಬಾಂಧವ್ಯದ ವ್ಯಾಲ್ಯೂಸ್ನ ತಿಳಿಸುವಂಥ ಪ್ರಯತ್ನ ಆಗಬೇಕು.
ಹ್ಮ್ ಹ್ಮ್
ಯಾರಿಗೆ ನಿಜವಾಗ್ಲೂ ಅವಶ್ಯಕತೆ ಇದೆ, ಈಗ ತುಂಬ ಜನಕ್ಕೆ ಓದ್ಬೇಕನ್ನೋ ಆಸೆ ಇದೆ, ಅವರಿಗೆಲ್ಲ ತಂದೆ ತಾಯಿದಿರು ಫೀಸ್ ಕಟ್ಟಿ ಓದ್ಸೋದಕ್ಕೆ ಆಗ್ತಾ ಇಲ್ಲ, ಅಥವಾ ಮೂರು ತಿಂಗಳು ಇಲ್ಲಿ ಕೆಲಸ ಮಾಡ್ತಾರೆ, ಮೂರು ತಿಂಗಳು ಇನ್ನೆಲ್ಲೋ ಕೆಲಸ ಮಾಡ್ತಾರೆ, ಮಕ್ಕಳನ್ನ ಜೊತೆಲಿ ಕರ್ಕೊಂಡು ಹೋಗ್ತಾರೆ, ಎಜುಕೇಷನ್ ಕಂಪ್ಲೀಟಾಗಿ ಹಾಳಾಗ್ತಿದೆ.
ಹ್ಮ್
ಯಾಕಂದ್ರೆ ಆ ಥರದ್ದೇ ಒಂದು ಜೀವನವನ್ನ ನೋಡ್ದವ್ನು ನಾನು. ನಮ್ಮ ತಂದೆಯವರು ಅಷ್ಟೇ ಕೂಲಿ ಕೆಲಸ ಮಾಡುವಾಗ ಮೂರು ತಿಂಗಳು ಇಲ್ಲಿರ್ತಾ ಇದ್ರು, ಇನ್ನೊಂದು ಮೂರು ತಿಂಗಳು ಎಲ್ಲೋ ಒಂದು ಕಡೆ ಕೆಲಸ ಸಿಗ್ತಾ ಇತ್ತು, ಅಲ್ಲೋ ಕೆಲಸ ಮಾಡ್ತಿದ್ರು.
ಹ್ಮ್
ಆ ಮಧ್ಯದಲ್ಲಿ ಓದೋದಕ್ಕೆ ನಮ್ಗೆ ಇಂಟ್ರೆಸ್ಟು ಬರ್ತಾ ಇರಲಿಲ್ಲ, ಸೇರಿಸಿದ್ರು ಸ್ಕೂಲಿಗೆ ಸರಿಯಾಗಿ ಹೋಗ್ತಾ ಇರಲಿಲ್ಲ.
ಹ್ಮ್
ಸ್ಕೂಲಿಗೆ ಕಳ್ಸಿದ ತಕ್ಷಣ ಕದ್ದು ಕೂತ್ಕೊಳ್ಳೋದು, ಸಂಜೆ ಸ್ಕೂಲ್ಗೆ ಹೋಗಿದ್ದೀವಿ ಅಂತ ಸುಳ್ಳು ಹೇಳ್ಕೊಂಡು ಮನೆಗೆ ಬರೋದು, ಈ ಥರದ್ದೆಲ್ಲ ನಾವು ಕೂಡ ಮಾಡಿದ್ದೀವಿ. ಬಟ್ ನಮ್ಮ ನಾವು ಇವತ್ತು ನಿಜವಾಗ್ಲೂ ಸಫರ್ ಪಡ್ತಾ ಇದೀವಿ.
ಹ್ಮ್
ಯಾಕೆಂದ್ರೆ ಎಜುಕೇಷನ್ ಅನ್ನೋದು ಭಾಳ ಮುಖ್ಯ.
ಹೌದು.
ಓದಿಲ್ಲ ಅಂದರೆ ಏನೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗತ್ತೆ, ಎಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ ಅನ್ನೋದನ್ನ ನಾನು ಇವಾಗ ಕಾಣ್ತಾ ಇದ್ದೀನಿ. ನನ್ನಂಗೆ ಬೇರೆಯವ್ರು ಆಗಬಾರ್ದು. ಸೊ ನನ್ನಿಂದ ಒಂದಷ್ಟು ಜನಕ್ಕೆ, ಅಟ್ಲೀಸ್ಟ್ ನನ್ಗೆ ಸಾವಿರ ಜನ ಮಾಡ್ತೀನಿ ಅಂತಲ್ಲ, ನನಗೆ ದೇವ್ರು ಎಷ್ಟು ಶಕ್ತಿ ಕೊಟ್ಟರು ಒಂದು ಹತ್ತು ಜನಕ್ಕಾಗಲಿ, ಇಪ್ಪತ್ತು ಜನಕ್ಕಾಗಲಿ, ನೂರು ಜನಕ್ಕಾಗಲಿ ಒಂದು ವಿದ್ಯಾ ವಿದ್ಯಾಭ್ಯಾಸಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು. ಈ ಜಾಗ ಅಂಥ ವಿದ್ಯಾವಂತರಿಗೆ, ಅಂಥ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಇದು ಜಾಗ ಮುಡಿಪಿದು.
ಹ್ಮ್. ಸರಿ ಸರಿ. ಸೊ ಈ ಮುಖಾಂತರ ಏನಾದ್ರೂ ದಾನಿಗಳು ಸಹಾಯ ಮಾಡ್ಬೇಕು ಅನ್ನೋದಾದ್ರೆ ಯಾವ್ಯಾವ ತರದ ಸಹಾಯವನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಹಾಗೆ ಈ ತರದ್ದು ಆ, ಹಣ ಕೊಡಕ್ಕಾಗಿಲ್ಲ ಅಂದ್ರೂ ಈ ತರದ್ ಕೊಡಬಹುದು ಅನ್ನೋದ ಆ ತರದ್ ಏನಾದ್ರೂ ಇದೆಯಾ?
ನೋಡಿ, ಒಂದಂತೂ ಹೇಳ್ಬೇಕು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಕೈ ಮುಗ್ದು ಎಲ್ಲರ ಹತ್ರ ಮನವಿ ಮಾಡ್ಕೊಳ್ತೀನಿ. ನೀವು ಇಲ್ಲಿಗೆ ಯಾವುದೇ ಕಾರಣಕ್ಕೂ ಹಣನೇ ಕೊಡಬೇಕು ಅಂತ ಏನೂ ಇಲ್ಲ.
ಹ್ಮ್
ನೀವು ಈ ಜಾಗಕ್ಕೆ ವಿಸಿಟ್ ಮಾಡಿ ನಿಮ್ಮ ಕೈಲಾದಷ್ಟು ಒಂದಿಡೀ ಮಣ್ಣು ಕೊಟ್ರು ಭಾಳ ಮುಖ್ಯ ಆಗುತ್ತೆ, ಒಂದು ಇಟ್ಟಿಗೆ ಕೊಟ್ರು ಭಾಳ ಮುಖ್ಯ ಆಗುತ್ತೆ. ಎಮ್ಸಂಡು, ಜಲ್ಲಿ, ಕಬ್ಬಣ ಅಂತ ಲಕ್ಷಾಂತರ ರೂಪಾಯಿ ವಸ್ತುಗಳ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ನೀವು ಹಣ ಕೊಟ್ಟರೆ ಮೇ ಬಿ ಎಲ್ಲಾದರೂ ಖರ್ಚು ಮಾಡಿ ಖಾಲಿ ಮಾಡ್ಬೋದು ಅಂತ ನಿಮ್ಗೇನಾದರೂ ಅನುಮಾನ ಇದ್ದರೆ ದಯವಿಟ್ಟು ಇಲ್ಲಿಗೆ ಮೆಟೀರಿಯಲ್ಸ್ಗಳನ್ನ ಕಳಿಸ್ಕೊಡಿ.
ಹ್ಮ್
ನೀವು ಕೊಟ್ಟಂಥ ವಸ್ತುಗಳು ಆ ಸೂರ್ಯ ಚಂದ್ರ ಇರೋವರೆಗೂ ಯಾರೂ ಕೂಡ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ಶಾಶ್ವತವಾಗಿ ಈ ಜಾಗದಲ್ಲಿರುತ್ತೆ.
ಹ್ಮ್
ಸೊ ಇಂಥ ಒಂದು ಪುಣ್ಯದ ಕೆಲಸಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ. ನಾವೆಲ್ಲರೂ ಪಾಪಿಗಳೇ, ಮನುಷ್ಯರಾಗಿ ಹುಟ್ಟಿದೀವಿ ಅಂದಮೇಲೆ ನಾನಾ ಥರ ತಪ್ಪುಗಳನ್ನು ಮಾಡೇ ಮಾಡಿರ್ತೀವಿ.
ಏನೋ ತಪ್ಪುಗಳನ್ನ ಮಾಡಿರ್ತೀವಿ ಖಂಡಿತ.
ಆ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ತಿದ್ದುಕೊಳ್ಳೋದಕ್ಕೆ ನಮಗೊಂದು ಅವಕಾಶ ಸಿಕ್ಕಿದಾಗ ನಾವು ಅದನ್ನು ಉಪಯೋಗಿಸ್ಕೋಬೇಕು.
ಹೌದು.
ನಾನು ಕೂಡ ಜೀವನದಲ್ಲಿ ಎಲ್ಲವನ್ನೂ ಒಳ್ಳೇದೇ ಮಾಡಿದ್ದೀನಿ ಅಂತ ಹೇಳಕ್ ಹೋಗಲ್ಲ. ನನ್ನ ಹುಟ್ಟದಾಗಿಂದ ಇವತ್ತವರೆಗೂ ಸಾವಿರ ತಪ್ಪುಗಳನ್ನ ಮಾಡಿರ್ಬೋದು. ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಎಲ್ಲ ತಪ್ಪುಗಳನ್ನ ಸರಿ ಮಾಡಿಕೊಂಡು ನಾನು ಒಂದು ಒಳ್ಳೆ ದಾರಿಯಲ್ಲಿ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ನಿಮಗೆ ನಾನು ಮಾಡ್ತಿರೋ ಕೆಲಸ ಸರಿ ಅನ್ಸಿದ್ರೆ, ನಾನು ಮಾಡಿರೋ ಉದ್ದೇಶ ಸರಿ ಅನ್ಸಿದ್ರೆ ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಕೈಲಾದಷ್ಟು ಸಪಾಯ ಸಹಾಯವನ್ನು ದಯವಿಟ್ಟು ಮಾಡಿ, ಒಂದ್ಸತಿ ವಿಸಿಟ್ ಮಾಡಿ. ಎಲ್ಲೋ ಕೂತ್ಕೊಂಡು ಯಾರ ಬಗ್ಗೆನೂ ಜಡ್ಜ್ ಮಾಡಬೇಡಿ, ಕಮೆಂಟ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಾವು ಒಬ್ಬರ ಬಗ್ಗೆ ಕಮೆಂಟ್ ಮಾಡೋದಕ್ಕೆ ನಿಜವಾಗ್ಲೂ ಯಾರಾದ್ರೂ ಬಗ್ಗೆ ನಾನು ಮಾತಾಡೋದಕ್ಕೆ ನನಗೆ ಆ ಯೋಗ್ಯತೆ ಇಲ್ಲ. ನನ್ನ ನನ್ನ ಬಗ್ಗೆ ಹೇಳ್ಕೊತಾ ಇದ್ದೀನಿ.
ಹ್ಮ್.
ಯಾರಾದರೂ ಒಂದು ಏನಾದರೂ ಮಾಡ್ತಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಿ ಅಷ್ಟೇ.
ಆದ್ರೆ ಸಹಾಯ ಮಾಡಿ, ಇಲ್ಲ ಅಂದ್ರೆ ಸುಮ್ಮನಿರಿ ಅಷ್ಟೇ.
ಹಾಂ, ನಾನು ಅದನ್ನೇ ಮಾಡೋದು. ನನ್ನ ಕೈಲಿ ಯಾರಿಗಾದ್ರೂ ಸಹಾಯ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ವಾ ಸರ್ ನನ್ನ ಕೈಲಿ ಆಗಲ್ಲ ಸರ್, ನಮ್ಮ ಆಶ್ರಮದಲ್ಲಿ ಇವತ್ತು ಜಾಗ ಇಲ್ಲ, ನಮ್ಮ ಪರಿಸ್ಥಿತಿ ಹಿಂಗಿದೆ ಅಂತ ನಾನು ನೇರವಾಗೇ ಹೇಳ್ಬಿಡ್ತೀನಿ.
ಹ್ಮ್. ಹ್ಮ್.
ಅದ್ರಲ್ಲಿ ಒಂದಷ್ಟು ಜನಕ್ಕೆ ಬೇಜಾರಾಗುತ್ತೆ.
ಹ್ಮ್.
ಇನ್ನೂ ಒಂದಷ್ಟು ಜನ ಅಂತಾರೆ, ಏನ್ರಿ ಯೋಗೇಶ್ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಬಿಲ್ಡಪ್ಗೆ ವೀಡಿಯೋಗಳು ಹಾಕಿರ್ತೀರಾ, ನಾವು ಫೋನ್ ಮಾಡಿದ್ರೆ ಯಾವುದೋ ಒಂದು ಪೇಷಂಟ್ನ ಬಂದು ಕರ್ಕೊಂಡು ಹೋಗಲ್ಲ ನೀವು ಅಂತಾರೆ.
ಹ್ಮ್. ಹ್ಮ್ ಹ್ಮ್.
ನನಗೆ ಎಲ್ಲರನ್ನೂ ಸಾಕ್ಬೇಕನ್ನೋ ಆಸೆ ಇದೆ, ಎಲ್ಲರಿಗೂ ಒಳ್ಳೆ ಸೌಕರ್ಯಗಳನ್ನ ಕೊಡ್ಬೇಕನ್ನೋ ಆಸೆ ಇದೆ. ಇಲ್ಲಿರೋ ಇಲ್ಲಿರ್ತಕ್ಕಂಥ ನೂರೈವತ್ತು ಜನಕ್ಕೆ ನಾನು ಕರೆಕ್ಟಾಗಿ ಸೌಕರ್ಯಗಳನ್ನ ಕೊಡದೆ ಸುಮ್ಮನೆ ಎಲ್ಲೋ ಇನ್ನೂ ಕರ್ಕೊಂಡು ಬಂದು ಕಷ್ಟ ಕೊಡೋದಕ್ಕೆ ನಂಗೆ ಇಷ್ಟ ಇಲ್ಲ.
ಬೇರೆಯವ್ರಿಗೆ ಅವ್ರಿಗೆ ಕಷ್ಟ.
ಈಗ ನೀವೇ ನೋಡ್ದಂಗೆ ಆಶ್ರಮದಲ್ಲಿ ಮಲ್ಗೋದಕ್ಕೆ ಜಾಗ ಇದೆಯಾ, ಕೂತ್ಕೊಳ್ಳೋದಕ್ಕೆ ಜಾಗ ಇದೆಯಾ, ಯಾರಾದರೂ ಬಂದರೆ ಒಂದು ಹತ್ತು ನಿಮಿಷ ಹಿಂಗೆ ಓಡಾಡೋದಕ್ಕೆ ಜಾಗ ಇದೆಯಾ?
ಹ್ಮ್. ಖಂಡಿತ. ಕಷ್ಟ.
ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಇದನ್ನ ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ನನ್ನ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಎಲ್ಲ ಚಾಲಕರು, ಮಧ್ಯಮ ವರ್ಗದವರು, ನನಗೆ ಶ್ರೀಮಂತರ ಮೇಲೆ ಅಷ್ಟು ನಂಬಿಕೆ ಇಲ್ಲ.
ಹ್ಮ್.
ಶ್ರೀಮಂತರು ಸಹಾಯ ಮಾಡ್ತಾರೆ ಅನ್ನೋದ್ರ ಮೇಲೆ ತುಂಬ ನಂಬಿಕೆ ಕಮ್ಮಿ ಇದೆ. ಯಾಕಂತ ಹೇಳಿದ್ರೆ ಸಹಾಯ ಮಾಡೋರು ಯಾರು ಅಂತ ಹೇಳಿದ್ರೆ ತುಂಬಾ ಕಷ್ಟಪಟ್ಟು ಶ್ರೀಮಂತರಾಗಿರ್ತಾರಲ್ಲ ಅಂಥ ವ್ಯಕ್ತಿಗಳಷ್ಟೇ ಸಹಾಯ ಮಾಡ್ತಾರೆ.
ನಿಜ, ಅಂತವ್ರು ಮಾಡ್ತಾರೆ.
ಅಗರ್ಭ ಶ್ರೀಮಂತರಾಗಿ ಬೆಳೆದು ಅಗರ್ಭ ಶ್ರೀಮಂತರಾಗಿ ಜೀವನವನ್ನ ಮಾಡೋಂಥವ್ರಿಗೆ ಇಂಥದ್ದು ಕಾಣಲ್ಲ ಅಂತ ನನ್ನ ಭಾವನೆ.
ಹ್ಮ್.
ಯಾರು ಕಷ್ಟಪಟ್ಟು ಬೆಳೆದು ಜೀವನ ಎಲ್ಲ ಕಷ್ಟ ಸುಖ ದುಃಖನೆಲ್ಲ ನೋಡಿ ಒಂದು ಹಂತಕ್ಕೆ ಬಂದಿರ್ತಾರಲ್ಲ, ಅವರು ಸಹಾಯ ಮಾಡಿದ್ದಾರೆ, ಮಾಡ್ತಿದ್ದಾರೆ. ಅವ್ರಿಗೂ ನನ್ನ ಮೇಲೆ ನಂಬಿಕೆ ಇದೆ. ಆ ನಂಬಿಕೆನ ದುಪ್ಪಟ್ಟು ಉಳಿಸ್ಕೊಳ್ಳೋಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ.
ಹ್ಮ್. ಏನಂದ್ರೆ ಒಂದ್ ಹಿಡಿ ಮಣ್ಣು ಕೂಡ ಕೊಡಲ್ಲ ಯೋಗೀಶ್ ಅವರೇ. ಅಂತ ಇಂಥ ಸಂದರ್ಭದಲ್ಲಿ ನೀವು ಇಷ್ಟು ದೊಡ್ಡದಾಗಿ ಇಷ್ಟು ಎಕರೆಯಲ್ಲಿ ನೀವು ಈ ಒಂದು ಆ, ಆಶ್ರಮವನ್ನ ನಿರ್ಮಿಸ್ತಾ ಇರುವಂತದ್ದು, ಜನರಿಗೆ ಆಶ್ರಯ ಆಗ್ತಾ ಇರುವಂತದ್ದು, ಹಾಗೆ ಮುಂದೆ ಬರುವಂತಹ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನ ನೀಡುವಂತದ್ದಾಗಿರ್ಬೋದು, ಇವೆಲ್ಲವನ್ನೂ ನೋಡ್ತಾ ಇದ್ರೆ ಎಲ್ಲೋ ನಮಗನ್ಸೋದು ಅತಿಶಯೋಕ್ತಿ ಅಂತ ಅನ್ನಿಸ್ಬಹುದು. ಬಟ್ ನಾವು ನಮ್ಮ ಕರ್ನಾಟಕದ ನಡೆದಾಡುವ ದೇವ್ರು ಅಂತ ನಾವು ಕರಿತಾ ಇದ್ವಿ ಶ ಏನು ಸಿದ್ಧಗಂಗಾ ಸ್ವಾಮೀಜಿಗಳನ್ನ. ಆ ಥರದ ದಾರಿಯಲ್ಲಿ ನೀವು ಕೂಡ ಸಾಕ್ತಾ ಇದ್ದೀರಾ.
Thank you thank you thank you
so ಈ ಎಲ್ಲ ನಿಮ್ಮ ಕಾರ್ಯಗಳಿಗೆ ಅವರ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತೆ. ಇನ್ನಷ್ಟು ಇಂಥ ಕಾರ್ಯಗಳನ್ನ ಮಾಡಿ ಅಂತ ಹೇಳ್ತಾ ಧನ್ಯವಾದ.
thank you, ಧನ್ಯವಾದ. ಸೊ ಅದೇ ಹೇಳ್ದಾಗೆ ತುಂಬ ಕನಸುಗಳಿದೆ, ತುಂಬ ಇದನ್ನು ಯಾವುದೋ ಥರ ನೀವು ಪ್ರಮೋಷನ್ ಅಂತ ಅನ್ಕೋಬೇಡ್ರಿ. ತುಂಬ ಕಷ್ಟಪಟ್ಟು ಈ ಸೇವೆ ಮಾಡ್ತಾ ಇದ್ದೀವಿ. ನಾವಂತೂ ಈ ಭೂಮಿ ಮೇಲೆ ಖಂಡಿತವಾಗ್ಲೂ ಇರೋದಿಲ್ಲ. ಯಾವತ್ತಾದರೂ ಒಂದಿನ ಭಗವಂತ ಕರೆದೇ ಕರಿತಾನೆ, ನಾವು ಹೋಗ್ಲೇಬೇಕಾಗತ್ತೆ. ಸೊ ನಾವು ಹೋದ ಮೇಲೂ ಕೂಡ ಒಂದಷ್ಟು ಜನಕ್ಕೆ ಉಪಯೋಗ ಆಗುವಂಥ ಕೆಲಸಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ದಯವಿಟ್ಟು ಈ ಕೆಲಸಕ್ಕೆ ನಿಮಗೆ ಸಾಧ್ಯವಾದರೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋಕೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಆ ಹವೇಳ ಅವಹೇಳನಕಾರಿಯಾಗಿ ಮಾತಾಡೋದು, ಅವಮಾನಿಸುವಂಥ ಕೆಲಸ, ಸಾಕಷ್ಟು ಅವಮಾನಗಳನ್ನ ನಾನು ಜೀವನದಲ್ಲಿ ತುಂಬ ನೋಡ್ಕೊಂಡು ಬಂದಿದ್ದೀನಿ. ಆ ಅವಮಾನಗಳನ್ನೇ ಸನ್ಮಾನ ಅಂತ ಸ್ವೀಕಾರ ಮಾಡಿದ್ದೀನಿ. ಸೊ ನೀವೇನೇ ಮಾಡಿದ್ರು ನಂಗೆ ತುಂಬ ಇಷ್ಟನೇ. ಯಾಕಂತ ಹೇಳಿದ್ರೆ ನನಗೂ ಒಂದು ಮನಸ್ಸಿದೆ, ನನಗೂ ಒಂದು ಸಂಸಾರ ಅಂತ ಇದೆ, ಒಂದು ಫ್ಯಾಮಿಲಿ ಅಂತ ಇದೆ. ಎಲ್ಲವನ್ನೂ ತೂಗಿಸ್ಕೊಂಡು ಇಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂದರೆ ನೀವೆಲ್ಲರೂ ಕೂಡ ಒಂದು ಸಪೋರ್ಟ್ ಮಾಡಬೇಕು. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಪಾದದಾಣೆ ಈ ಒಂದು ಅದ್ಭುತವಾದಂಥ ಕೆಲಸ ಖಂಡಿತವಾಗ್ಲೂ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಒಂದಲ್ಲ ಒಂದು ದಿನ ಸುವರ್ಣ ಅಕ್ಷರದಲ್ಲಿ ಈ ಸಂಸ್ಥೆ ಬಗ್ಗೆ, ನನ್ನ ಬಗ್ಗೆ ಅಲ್ಲ, ಈ ಸಂಸ್ಥೆ ಬಗ್ಗೆ, ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಗಳ ಬಗ್ಗೆ ಸುವರ್ಣ ಅಕ್ಷರದಲ್ಲಿ ಅಕ್ಷರದಲ್ಲಿ ಬರೆದಿಡುವಂಥ ದಿನ ಬಂದೇ ಬರುತ್ತೆ. ಅದು ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ, ಸಪೋರ್ಟ್ ಹೀಗೆ ನಮ್ಮ ಮೇಲೆ ಇರಲಿ. ಒಂದ್ಸತಿ ಈ ಜಾಗಕ್ಕೆ ಭೇಟಿ ಕೊಡಿ. ಈ ಒಂದು ಅದ್ಭುತವಾದಂಥ ಕೆಲಸ, ಈ ಒಂದು ಪ್ರಕೃತಿಯ ಮಡಿಲಲ್ಲಿ ಈ ಒಂದು ಅದ್ಭುತವಾದಂಥ ಕೆಲಸ ನಡೀತಾ ಇದೆ, ಅದ್ಭುತವಾದಂಥ ಕಾರ್ಯ ನಡೀತಾ ಇದೆ, ಒಂದು ಅದ್ಭುತವಾದಂಥ ಸ್ವರ್ಗ ನಿರ್ಮಾಣ ಆಗ್ತಾ ಇದೆ. ನಾವೆಲ್ಲೆಲ್ಲೋ ಹೋಗಿ ದುಂದು ವೆಚ್ಚ ಮಾಡೋದ್ರ ಬದಲು ಇಂಥ ಒಂದು ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸಿದ್ರೆ ನೀವು ನೂರು ಪುಣ್ಯಕ್ಷೇತ್ರಗಳಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ದೇವರೇ ನಿಮ್ಮ ಹತ್ರ ಬರ್ತಾನೆ ಅನ್ನೋದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಶನೇಶ್ವರ ಒಳ್ಳೇದು ಮಾಡಲಿ.
ಸೊ ವೀಕ್ಷಕರೇ, ನೂರ ಐವತ್ತು ಜನರಿರುವ ಆ, ಆಶ್ರಮದಲ್ಲಿ ಇವಾಗ ಅವ ಯೋಗೇಶ್ ಅವರ ಗುರಿ ಐದು ಸಾವಿರಕ್ಕೂ ಹೆಚ್ಚಿನ ಜನರಿಗೆ ಆಶ್ರಯವನ್ನ ನೀಡಬೇಕು ಅನ್ನುವಂಥದ್ದು. ಸೊ ಅವರ ಈ ಒಂದು ಆಶಯಕ್ಕೆ ಹಾಗೆ ನಾವು ಕೂಡ ನೀರೆರಿಬೇಕು, ದಾನಿಗಳಾಗಿ ನಮ್ಮ ಕೈಲಾದಷ್ಟು ಸಹಾಯವನ್ನ ಅವರಿಗೆ ನೀಡಬೇಕು ಅಂತ ಹೇಳಿ ನಮ್ಮ ಕಾರ್ಯಕ್ರಮದ ಮೂಲಕ ಕೇಳ್ಕೊಳ್ತೀನಿ.